ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ. ನ್ಯಾಯಕ್ಕಾಗಿ ಹೋರಾಟ. ನ್ಯಾಯಕ್ಕಾಗಿ ಹೋರಾಟ. ಗೆಲ್ಲುವವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಕಾಣೆಯಾಗಿವೆ, ಕಾಣೆಯಾಗಿವೆ.
ಉದ್ಯಾನವನಗಳು ಕಾಣೆಯಾಗಿವೆ.
ಕಾಣೆಯಾಗಿವೆ, ಕಾಣೆಯಾಗಿವೆ.
ಗೆಲ್ಲುವವರೆಗೂ ಹೋರಾಟ. ಧಿಕ್ಕಾರ, ಧಿಕ್ಕಾರ.
ಸರ್ಕಾರಿ ಜಾಗವನ್ನು ಮಾರಿಕೊಂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಸರ್ಕಾರಿ ಜಾಗವನ್ನು ಮಾರಿಕೊಂಡ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಸರ್ಕಾರಿ ಜಾಗವನ್ನು ಮಾರಿಕೊಂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಧಿಕಾರಿಗಳಿಗೆ, ಸರ್ಕಾರಿ ಜಾಗವನ್ನು ನುಂಗಿ ನೀರು ಕುಡಿದ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ, ಸರ್ಕಾರಿ ಜಾಗಗಳನ್ನು ಮಾರಿಕೊಂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ಜಾಗಗಳನ್ನು ನುಂಗಿ ನೀರು ಕುಡಿದ ಪಟ್ಟಣ ಅಧಿಕಾರಿಗಳಿಗೆ, ಸರ್ಕಾರಿ ಜಾಗಗಳನ್ನು ಮಾರಿಕೊಂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ, ವೇದಿಕೆಗೆ ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಸರ್ಕಾರಿ ಜಾಗವನ್ನು ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಸರ್ಕಾರಿ ಜಾಗವನ್ನು ಮಾರಿಕೊಂಡಿರುವ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ
ಧಿಕ್ಕಾರ,
ಸರ್ಕಾರಿ ಜಾಗವನ್ನು ಮಾರಿಕೊಂಡಿರುವ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ, ಉದ್ಯಾನವನವನ್ನು ಮಾರಿಕೊಂಡಿರುವ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ, ಉದ್ಯಾನವನವನ್ನು ಮಾರಿಕೊಂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಮಾರಿಕೊಂಡರು, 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 ಬೇಕೇ ಬೇಕು.
ಅಯ್ಯಯ್ಯೋ
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಸರ್ಕಾರಿ ಜಾಗಗಳನ್ನು ಮಾರಿಕೊಂಡ ಭ್ರಷ್ಟ ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೆ,
ಸರ್ಕಾರಿ ಜಾಗಗಳನ್ನು ಮಾರಿಕೊಂಡ ಭ್ರಷ್ಟ ಪಂಚ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ. ಮಾರಿಕೊಂಡರು, ಮಾರಿಕೊಂಡರು.
ಜಿಲ್ಲಾಧ್ಯಕ್ಷರಾದಂಥ ಬಸವರಾಜ್ ಧರ್ಮಂತಿ ಅವರೇ ಹಾಗೂ ಹುನಗುಂದ ಮತಕ್ಷೇತ್ರದ ಅಧ್ಯಕ್ಷರು ಹಾಗೂ ಗುರುಗಳಾದಂತಹ ವಕೀಲರು ಆದಂತಹ ರಂಜಾನ್ ನದಾಫ್ ಅವರೇ, ಹಾಗೆ ಹುನಗುಂದ ತಾಲೂಕಿನ ಅಧ್ಯಕ್ಷರಾದಂತಹ ರೋಹಿತ್ ಪಾರ್ಕೇರ್ ಅವರೇ, ಇಳಕಲ್ ನಗರದ ಅಧ್ಯಕ್ಷರಾದಂತಹ ಅಶೋಕ್ ಪೂಜಾರಿ ಅವರೇ, ಹಾಗೆ ಬಾಗಲಕೋಟೆ ತಾಲೂಕಿನ ಅಧ್ಯಕ್ಷರಾದಂತಹ ಬಸವರಾಜ್ ಅಂಬಿಗೇರ್ ಅವರೇ, ಆ ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಆದಂತಹ ಸಂಗು ಅವರೇ ಹಾಗೂ ವ್ಯಾಪಾರಿ ಅವರೇ ಹಾಗೂ ನನ್ನ ಎಲ್ಲ ಪ್ರೀತಿಯ ಕಾರ್ಯಕರ್ತರು, ದುರ್ದೈವ ಅನ್ಬೋದು ಇದು ನಾವು ಈ ಹೋರಾಟ ಇವತ್ತು. ಯಾಕಂದ್ರೆ ಇವತ್ತು ವಯಸ್ಸಾದವ್ರಿಂದ ಹಿಡಿದು ಸಣ್ಣ ಮಕ್ಕಳವರೆಗೂ ಒಂದು ಯಾವುದೇ ಒಂದು ಲೇಔಟ್ ಮಾಡಲಿ, ಆ ಲೇಔಟಿಗೆ ಆಮೇಲೆ ಆ ಸ್ಥಳೀಯವಾಗಿ ಒಂದು ಒಳ್ಳೆಯ ವಾತಾವರಣ ಇರಲಿ ಅನ್ನೋದು ಉದ್ದೇಶಕ್ಕೋಸ್ಕರ ಸರ್ಕಾರ ಪ್ರತಿಯೊಂದು ಲೇಔಟಿಗೂ ಕೂಡ ಒಂದು ಗಾರ್ಡನ್ ಅಥವಾ ಒಂದು ಉದ್ಯಾನವನ ಅಂತ ಮಾಡಿದೆ.
ರೋಡ್ ಬಿಟ್ಟು ಒಂದ್ ಒಂದ್ ಸ್ವಲ್ಪ ನೀವು ಹಿಂಗೆ.
ಎಲ್ಲ ಒಳಗೊಂಡಂತೆ ಇವತ್ತ ಪಟ್ಟಣ ಪಂಚಾಯತಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಪಟ್ಟಣದಲ್ಲಿ ಬರುವಂತ ಕೊಟ್ಟು ಕ್ರಮ ಜರುಗಿಸ್ರಿ ಅಂತ ಅಂತ ಈ ಮೂಲಕ ತಿಳಿಸಿದ್ದಾರೆ. ಅದಕ್ಕಾಗಿ ಈ ಅರ್ಜಿಯನ್ನು ನಾನು ಸ್ವೀಕಾರ ಮಾಡಿ ಆ ಪಟ್ಟಣ ಪಂಚಾಯತಿ ಅವಧಿಯಲ್ಲಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಯಾವ ಗಾರ್ಡನ್ಗಳಿದ್ದು ಆ ಲೇಔಟ್ಗಳ ಮೂಲಕ ನಾನು ಪರಿಗಣಿಸ ಪರಿಗಣಿಸಿ ಇದಕ್ಕೆ ತಕ್ಕ ನಿಮಗೆ ಉತ್ತರ ಕೊಡ್ತೀನಿ ಅಥವಾ ಅದಕ್ಕೆ ಕ್ರಮ ಜರುಗಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಇನ್ನೊಂದು ಹತ್ತೊಂಬತ್ತು ಗಾರ್ಡನ್ ನೋಡಿರಲ್ಲ.